ನೀವು ಹೊಟ್ಟೆ ಭೇದ ಮಾಡಲ್ದವ, ಮೋಕ್ಷದ ಮ್ಯಾಲಿನ ಗಾಡ್ಯಾಗ ಹತ್ತಲ್ದವ.
ಹಾ
ಕಬ್ಬೂರ್ ವಿಜಯ್ ಮಾಸ್ತರ ಗುರಪ್ಪ ನನ್ನ ಶಿಷ್ಮಗ, ಅವನ್ ಯಾಕೆ ಮ್ಯಾಗ ಕರ್ಕೊಂಡಿ, ಅವನ ಗಾಡಿನ ಯಾಕೆ ನೀ ಬಾಡಿಗೆ ತಗೊಂಡು ಬಂದಿ?
ಹೌದು, ಒಟ್ಟು ವಿಜಯ್ ಮಾವನೊಬ್ರು ಒಟ್ಟು ಹಿಡಿದು ಬಿಡ್ತಾರ ಅವ್ರು. ನೀ ಏನ್ ಮಾಡಿದಿ ಅವ್ರಿಗೆ?
ಇಲ್ಲಿ ಹನುಮಂತ ಮಾಸ್ತರ, ನಾ ನೇರವಾಗಿ ನಿನ್ನ ಜೊತೆ ಮಾತಾಡೀನಿ, ನೀನ್ ನನ್ನ ಜೊತೆ ಮಾತಾಡ್ಬೇಕು.
ಹಾ ಹಾ ಹೌದು,
ಇಂಜನ್ ಇಂಜನ್ ಕದೈತಿ ಟಕ್ಕರ್ ಡಬ್ಬಿ ಜೋಡಿ ಗುದ್ದಾಡ ಬೇಡ.
ಒಟ್ಟ ಗೊತ್ತಾಡ ಏನ್ ಮಾವ ವಿಜಯ್ ಮಾವ? ಹಾ
ಕಬ್ಬೂರ್ ಮಾಯಪ್ಪು 10-15 ವರ್ಷ ಆಯ್ತು ನನ್ನ ಜೋಡಿ ಹಾಡ್ಯಾನ.
ಏ ಹಾಡ್ಯಾನಲ್ರಿಪ್ಪ.
ಹನುಮಂತ ಮಾಸ್ತರು ಅನೇಕ ಸಾರಿ ನನ್ನ ಜೋಡಿ ಹೇಳಿಕೆ ಮಾಡ್ಯಾನ.
ಹಾ
ನೀವು ಗುರ್ತಿದ್ದು ಇಂಥದ್ದು ಮಾಡಬಾರ್ದಪ್ಪ ಅಂತ ನಿಮಗ ನಾನು ಬುದ್ಧಿವಾದ ಹೇಳಕ್ ಹೋಗೋಣ.
ಏನಂತಾರ್ರಿ ಅವ್ರ?
ಎಂದೂ ಒದರಾಡಿದವಲ್ಲ, ಇವತ್ತು ಯಾಕೆ ನೀ ಹಿಂಗ ಮಾತಾಡಕತ್ತಿದಿ ನನಗ ತಿಳಿವಾತು ಅಂತ ಹನುಮಂತ ಮಾಸ್ತರ್ ತಾನ.
ಏ ಅತ್ತಾರ್ರಿಪ್ಪ ಜ್ಞಾನಿಗಳಿಗೂ
ಜ್ಞಾನಿಗಳಿಗೂ ಇದು ಎರಡನೇ ಸಂದಿನ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಮಹಾತ್ಮರು ಒಂದು ಮಾತನ್ನ ಗೋಪಾಲ
ಹಾ ಹಾ ಏನ್ ಹೇಳ್ತಾವಂದ್ರಿಪ್ಪ ಮಹಾತ್ಮರು ಮಾತಾ?
12ನೇ ಶತಮಾನದಲ್ಲಿ
ಹಾ ಹಾ
ಅಕ್ಕ ಮಾದೇವಿ ಒಂದು ಮಾತನ್ನ ಹೇಳ್ತಾಳ.
ಹಾ ಹಾ ಏನ್ ಹೇಳ್ತಾರ್ರಿಪ್ಪ ಅಕ್ಕ ಮಹಾದೇವಿ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಬಗದಂತೆ,
ಕರಳು ಬಗದಂತೆ,
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ,
ಎಡಭುಜ ಹೋದಂತೆ.
ಮನೆ ನಡೆಸುವಂತ ಮಡದಿ ತೀರಿದರೆ ಮನೆಯ ನಡಗಂಬ ಮುರಿದಂತೆ,
ಹೌದ್ ಹೌದ್ರಿಪ್ಪ ಹೌದು.
ತಾಯಿ ತಂದೆ ಮಾತ ಮೀರಿ ಅತ್ತಿ ಮಾವರ ಆಜ್ಞೆದೊಳಗಿಲ್ಲದೆ ಗಂಡನಿಗೆ ತಿರಸ್ಕಾರ ಮಾಡುವಂತ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲ
ಎಲ್ಲದೆ ನಾಯಿ ಒಯ್ದಂತೆ. ಹೆಂಗೋ ಮಲ್ಲು
ಅತ್ತೆ ಮಾವಗ ತಕ್ಕ ಅಳಿಯ, ತಾಯಿ ತಂದೆಗೆ ತಕ್ಕ ಮಗ,
ಮಗ.
ಮನೆಯಲ್ಲಿ ನಡೆಯಲು ಬಂದ ಮಡದಿಗೆ ತಕ್ಕ ಒಳ್ಳೆಯ ಗಂಡ ತೀರಿದರೆ
ಹಾ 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 ಯಾರಿಪ್ಪ?
ಶ್ರೀಶೈಲ ಮಲ್ಲಿಕಾರ್ಜುನ ನಿನ್ನ ಶಿಖರ ಉರುಳಿ ಕೆಳಗ ಬಿದ್ದಂತೆ, ಶಿಖರ ಉರುಳಿ
ಕೆಳಗೆ ಬಿದ್ದಂತೆ, ಕೆಳಗೆ ಬಿದ್ದಂತೆ. ಹೌದು
ಅಕ್ಕ ಮಾದೇವಿ ಹೇಳಿರ್ತಕ್ಕಂಥ ಮಾತ.
ಹೌದಲ್ರಿಪ್ಪ.
ಸುರುವಿನ ಸಂಧಿಗೆ ಕೆಲವೊಂದು ಮಾತುಗಳನ್ನ ನಾನು ಮಾತಾಡಿದಾಗ
ಹಾ ಹಾ ಏನಂತಾರ್ರಿಪ್ಪ?
ನಮ್ಮ ಕಬ್ಬುರಾವ್ ಮಗ್ಗ
ಹಾ ಹಾ
ಮತ್ತ ಅಲಗೋಡೆ ಮಾಸ್ತರ ಹನುಮಂತ ಮಾಸ್ತರ್ ಮಗ್ಗ ಬಹಳ ಪೆಟ್ಟಾಗ್ಯದ. ಅದು
ಅದು ಪೆಟ್ಟಾಗೈತ್ರಿಪ್ಪ, ಬುದ್ಧಿ ಹೇಳಕ್ ಹೋಗಂಗಿಲ್ರಿ ಈಗ, ಬುದ್ಧಿ ಅಣ್ಣ ಬಾಣೋದೀಗ.
ಹಂಗಲ್ಲದು.
ಹಾ
ಮಾತ ಬಲ್ಲಾತನಿಗೆ ಜಗಳವಿಲ್ಲ, ಊಟ ಬಲ್ಲಾತನಿಗೆ ರೋಗವಿಲ್ಲ.
ರೋಗವಿಲ್ಲ. ವಿಜಯ್ ಮಾಸ್ತರ ನಿನ್ನ ಕಣ್ಣಾವ ಹಿಡ್ದಾರ ಅವ್ರು.
ಮಾತಿನ ಮರ್ಮ ತಿಳಿತು ಅಂತಂದ್ರ ಮಾತಿಗೆ ಮಾತು ಬಡದಾಡ್ತಿರ್ತಾವ, ಹಾಡಿಗೆ ಹಾಡು ಬಡದಾಡ್ತಿರ್ತಾವ, ವಿಷಯಕ್ಕೆ ವಿಷಯ ಬಡದಾಡ್ತಿರ್ತದ.
ಹಾ ಹಾ ಬಡ್ದಾಡ್ತಿರ್ತಾರಿಪ್ಪ. ಹೌದು.
ಅದನ್ನ ನಾವ ಹಚ್ಕೊಂಡೇವಪ್ಪ ಅಂತಂದ್ರ
ಏನ್ ಆಕತ್ರಿಪ್ಪ ಅದು ನಮ್ಮತ್ತ
ಅದಕ್ಕ ಜ್ಞಾನಿ ಅನ್ನಕ ಬರುದಿಲ್ಲ, ಅಜ್ಞಾನಿ ಅಂತ ಜ್ಞಾನಿಗಳು ಕರೀತಾರ.
ಅನ್ನಕ್ ಬರ್ದಲ್ರಿಪ್ಪ. ಹೌದ್ರಿಪ್ಪ ಹೌದು.
ಒಂದು ಮಾತನ್ನ ಹೇಳಿದ್ರ ಅವರು, ಜ್ಞಾನಿ ಹೆಂಗಿರ್ತಾನ, ಅಜ್ಞಾನಿ ಹೆಂಗಿರ್ತಾನ?
ಏನ್ ಹೇಳ್ರು? ಹಾ
ಮಾತಾಡ್ಕೋತ ಮಾತಾಡ್ಕೋತ ಹನುಮಂತ ಮಾಸ್ತರ್ ಬಾಳ ಸಾಧಾರಣ ಒಂದು ತಾಸು ಒದರಿದವ.
ಹೌದ್. ಏ ಒಂದ್ ತಾಸರ ಮಾತಾಡ್ರಿ ಹಂಗೋ ವಿಜಯ್ ಮಾವ.
ಅವ ಒದರೋದು ನೋಡಿ
ಏನಾತ್ರಿ?
ನನಗ ಹಿಂಗ ತಿಳಿಯಾಕತ್ತು, ಕೂತಾವ್ರು ಇಲ್ಲಿ ಯಾರು ಒಬ್ರು ಉಳಿಲಿಲ್ಲ. ಸಾಧಾರಣ ಒಂದು 10 ಮಂದಿ ನಮ್ಮ ಅವ್ವ ಉಳ್ದಾರು,
ಒಟ್ಟ ರಗ್ ತೊಗೊಂಡ್ ಹೋಗ್ಬಿಡ್ರಿ ಅವಾಗಳು ಏನ್ ಒದ್ರಾಕೈತ್ರಪ್ಪ ಅಂತ ಹೇಳಿ.
ಇನ್ನೊಂದು ಕೆಲವೊಂದು 20-30 ಜನ ನಮ್ಮ ತಂದೆ ಬಳಗದವ್ರು ಉಳ್ದಾರು.
ಹೌದು.
ನಿನ್ನಿನ ದಿವಸ ಹಲ್ಲೂರಾಗ ಕಾರ್ಯಕ್ರಮ ಇದ್ದಾಗ
ಹಾ ಏನಾತ್ರಿಪ್ಪ?
ಒಂದು 80 ವರ್ಷದ ಮುದುಕಿ
ಹಾ
ಈ ಹನುಮಂತ ಮಾಸ್ತರ್ ಹೆಂಗ
ಹಾ
ಅಟ್ಟ ಮನಸ್ಸಿಗೆ ಹಚ್ಕೊಂಡು ಒದರ್ತಿದ್ದಲ್ಲ, ಹಂಗ ನಿನ್ನೆ ಹುನ್ನೂರ ಮ್ಯಾಲಿನೊಳಗು ಒಬ್ಬ ಮಾಸ್ತರ
ಹೌದು. ಏ ಬಾಳ್ ಕೆಟ್ಟ ಒದ್ರಾಕೈತಿದ್ರಿಪ್ಪ ಅವನು ಮಾಸ್ತರ್.
ಒದರ್ಯಾಡಿ ಒದರ್ಯಾಡಿ ಮಾತಾಡೋದು ನೋಡಿ 80 ವರ್ಷದ ಮುದುಕಿ ಅಳಾಕತ್ತು.
ಏ ಅಳಾಕೈತ್ರಿಪ್ಪ. ಹೌದ್.
ಮಾಸ್ತರ್ ತಿಳ್ಕೊಂಡ, ನನ್ನ ಮಾತ ಆಯಿಗೆ ಅಟ್ಟ ಮನಸ್ಸಿಗೆ ಬಂದವ, ಅದಕ್ಕ ದುಃಖ ಆಗಿ ಆಯಿ ಅಳ್ತಾಳ ಅತ್ತಿವ್ ಮತ್ತಟ್ ಹೆಚ್ಚ ಒದರಾಕತ್ತ.
ಹಾ ಹಾ ಹೌದ್ ಹೌದ್ ಹೌದು. ಮಾಸ್ತರ್ ಹಂಗ ಒದ್ರಾಕೈತಲ್ರಿಪ್ಪ ಅವ.
ಇವ ಹೆಂಗ ಒದರಾಕತ್ತೋ ಮುದುಕಿ
ಹಂಗ ತೀರ ಅಳಾಕೈತದ.
ತೀರಾ ಅಳಾಕತ್ತು.
ಹೌದು
ಅವಾಗ ಇಂಥ ಹಿರಿಯರ್ 4 ಮಂದಿ ಇದ್ರು.
ಹೌದು.
ಅಯ್ಯ ಯಾಕೆ ಅಳ್ತಿ,
ಯಾಕ ಅಳ್ತೀಯ, ಏನಾಗೈತಿ ನಿನಗ?
ಎದರ ಸಂಬಂಧ ಅಳಾಕತ್ತಿದಿ ಅಂತಂದಾಗ,
ಅವ್ರು ಹೇಳ್ತಾರ ಸುಮ್ಮಂಗ ಮನುಷ್ಯ ಹಚ್ಕೋಬೇಡ.
ತಾಸಾತ್ ಹುಡುಗ ಹಲ್ವಾತೈತಿ, ಅದನ್ನ ನೋಡಿ ನನಗೆ ದುಃಖ ಆಗೈತಿ ಎತ್ತ ಮುದುಕಿ.
ಹಾ ಹಾ ಹೌದು.
ಯಾಕೆ ವಾ ನಿನಗೆ ಯಾಕೆ ಅವ ಅದ್ರದಿಂದ ದುಃಖ ಆಗ್ಯದಿ ಅಣ್ಣನ ಹೇಳು.
ಹಾ ಹಾ ಹಾ
ನಿನ್ನಿನ ದಿವಸ ನನ್ನ ಮನ್ಯಾಗ ಒಂದು ಆಡ್ಮರಿ ಇತ್ತಪ್ಪ, ಒಂದ್ ಅರ್ಧ ತಾಸು ಒದರಿ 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 ಜಿಗದ ಬಿತ್ತ.
ಹೌದು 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 ಹೌದು. ಹಾ
ಈ ನನ್ನ ಮಗ ಒದರುದು ನೋಡಿ ನನ್ನ ಅಡಮರಿ ನೆನಪಾಗಿ ಅವನಗತೆ ಇದಕ್ಕೂ ಆದಿತ್ತ ತಿಳ್ಕೊಂಡು ನಾ ಅಲಾಕತ್ತೀನಿ.
ಹಾ ಅದಕ್ಕೆ ಅಳಾಕತ್ತೇನಿ. ಹೌದು.
ಹನುಮಂತ ಮಾಸ್ತರ,
ಹಾ
ಮಾತಿನಲ್ಲಿ ಗಾಂಭೀರ್ಯ ಇರಬೇಕು, ಮಾತಿನಲ್ಲಿ ಗಂಧಿರಬೇಕು, ಮಾತಿನಲ್ಲಿ ಮರ್ಮಿರಬೇಕು.
ಇರ್ಬೇಕಲ್ರಿಪ್ಪ. ಹಾ ಹಾ ಮರ್ಮ ಇರ್ಬೇಕಲ್ರಿಪ್ಪ.
ನಾನು ನೀವು ಎಡಕ್ಕ ತಂದ ದಿಮ್ಮ ಇಡು ಟೈಮ್ದಾಗ ಈ ಜಾತ್ರೆ ಕಮಿಟಿಯ ಚೇರ್ಮನ್ಗ ನಮ್ಮ ನಿಂಗಪ್ಪನ ಹೇಳಿ, ನಾ ಬಲಕ್ಕ ದಿಮ್ಮ ಇಡಂಗಿಲ್ರಿ, ಅವ್ರಿಗೆ ಹೋಗಿ ಹೇಳ್ರಿ, ಆಚೆ ಕಡೆ ತಿಳಿಸಿಡ್ರಿ.
ಹಾ ಹಾ ಹೌದು.
ನನ್ನ ಕಮಿಟಿ ಅವ್ರು ಬಂದು ಕಿವಿಸಿಟ್ರ ಅದನ್ನ.
ಹಾ ಹೇ ಇಟ್ಟಾರಲ್ರಿಪ್ಪ.
ನೀವ ಕಬ್ಬೂರು ಮಾಯಪ್ಪು 10-15 ವರ್ಷ ಆಯ್ತು ನನ್ನ ಜೋಡಿ ಹಾಡ್ಯಾನ.
ಹಾ ಹೇ ಹಾಡ್ಯಾನಲ್ರಿಪ್ಪ.
ಹನುಮಂತ ಮಾಸ್ತರು ಅನೇಕ ಸಾರಿ ನನ್ನ ಜೋಡಿ ಹೇಳಿಕೆ ಮಾಡ್ಯಾನ.
ಹಾ
ನೀವು ಗುರ್ತಿದ್ದು ಇಂಥದ್ ಮಾಡಬಾರ್ದಪ್ಪ ಅಂತ ನಿಮಗ ನಾನು ಬುದ್ಧಿವಾದ ಹೇಳಕ್ ಹೋಗಾನ.
ಏನತ್ತಾರ್ರಿ ಅವ್ರ?
ಎಂದೂ ಒದರಾಡಿದವಲ್ಲ, ಇವತ್ ಯಾಕೆ ನೀ ಹಿಂಗ ಮಾತಾಡಕತ್ತಿದಿ, ನನಗ ತಿಳಿವಾತು ಅಂತ ಹನುಮಂತ ಮಾಸ್ತರ್ ತಾನ.
ಏ ಅತ್ತಾನ್ರಿಪ್ಪ. ಹಂಗೋದ್ರಪ್ಪ.
ಹಿಂಗ ಮಾತಾಡ್ಕೋತ ಒಂದು ತಾಸ ಭಾಷಣ ಮಾಡಿದ.
ಹಾ ಹೌದು.
ಮಾಡಿದ ಟೈಮ್ದೊಳಗ ಒಂದು ಮಾತ ನಾವು ಸರ್ಜೋಡಿ ಕಲಾವಂತರಿಗೆ ಕೇಳಿದ್ದು.
ಹಾ ಹಾ ಏನ್ ಕೇಳಿದ್ರಿಪ್ಪ ಅದು?
ನಮ್ಮ ಮಗ ಮಾರುತಿ ಒಂದು ನುಡಿ ಒಳಗ ನಮ್ಮ ಸತ್ಯಾಪನ ಮಾಡಿದ ಒಂದು ನುಡಿ ಒಳಗ ಮಲ್ಪುರಿ ಮಲ್ಲಮ್ಮನ ಬದ್ದಲು ಕೇಳಿದಾಗ ಅವ್ರು ಹೇಳಿದ್ರು, ಯಪ್ಪಾ ನಾ ನಿನ್ನ ಮಗ ಅದನು,
ಹಾ ಹೌದು. ಹಾ ಏನ್ ಹೇಳ್ತಾರೋ? ಹಾ ಹೌದು.
ಬೆಳಗಾನ ಇಂಥವ 10 ಕೇಳು, ಮತ್ತೆ ನಿನ್ನ ಮಗ ಆಗಿ ಹುಟ್ಟಿದ್ದ ಕರೆ ಸ್ವಾರ್ಥ ಏನು?
ಹಾ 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 ಅಂದಾರ್ರಿಪ್ಪ.
ಮಾರುತಿ, ನಿನಗ ಇದ್ರ ಉತ್ತರ ಬರಂಗಿಲ್ಲ ಅಂತ ಹೇಳಿ ನಾ ಕೇಳಿಲ್ಲ.
ಹಾ ಹಾ
ಓದು ಒಕ್ಕಾಲ, ಬುದ್ಧಿ ಮುಕ್ಕಾಲ.
ಮುಕ್ಕಾಲ ಹೆಂಗೋ ಚರ್ಮಣ.
ನಮ್ಮ ಕಾಕ ಈ ಪ್ರಶ್ನೆ ಕೇಳ್ಯಾನ, ಇದ್ರ ಸವಿಸ್ತಾರವಾಗಿ ಉತ್ತರ ಹೇಳ್ಬೇಕು ಅನ್ನುವಂಥದ್ದು ನಿನ್ನಲ್ಲಿ ಮನವರಿಕೆ ಬೇಕು.
ಹೇ ಬೇಕಲ್ರಿಪ್ಪ. ಹೌದು. ಹೆಂಗೋ ಬಾಲು.
ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಹಿಡ್ಕೊಂಡ ನಮ್ಮ ಚಿಕ್ಕೋಡಿ ಭಾಗದ ಕುರಿ ಅದಾವ.
ಏ ಅದಾವಲ್ರಿಪ್ಪ.
ಭೀಮಾ ನದಿ ಭಾಗದಾಗಿದ್ದವರು ಮಲ್ಪುರಿ ಮಲ್ಲವಗ ಮಾಡ್ತಾರ.
ಹಾ
ಕೃಷ್ಣಾ ನದಿ ಎಡಭಾಗದಾಗ ಬಲಭಾಗದಾಗಿದ್ದವರು ಮಲ್ಪುರಿ ಮಲ್ಲವಗ ಮಾಡ್ತಾರ.
ಮಾಡ್ತಾರಲ್ರಿಪ್ಪ.
ಮತ್ತೆ ಗೋಕಾಕ್ ಹೊಳಿ ಸುತ್ತಮುತ್ತ ಇದ್ದವರು ಮಲ್ಪುರಿ ಮಲ್ಲವಗ ಮಾಡ್ತಾರ.
ಹಾ
ಹಾವೇರಿ ಬಂಕಾಪುರ ಹಿಡ್ಕೊಂಡ ತೆಳಗ ರಾಯಚೂರು ಚೆನ್ನೂರ್ ಕಡೆ ಇದ್ದವರು ಅಲ್ಲಿ ಏನೈತಿ ತುಂಗಭದ್ರಾ ನದಿ ಐತಿ, ಅವರು ಸಹಿತ ಮಲ್ಪುರಿ ಮಲ್ಲಮ್ಮಗ ಮಾಡ್ತಾರ.
ಏ ಮಾಡ್ತಾರಲ್ರಿಪ್ಪ, ಕರೆ ಅದ ಮಾತ.
ಈ ಮಲ್ಪುರಿ ಹೊಳಿನ ಯಾಕಟ್ಟು ಶ್ರೇಷ್ಠ ಐತಿ?
ಹಾ
ಈ ಮಲ್ಪುರಿ ಮಲ್ಲವನ ಹಬ್ಬ ಮೊದಲು ಹಾಕಿದವ್ರು ಯಾರ? ಇಬ್ಬರು ಮಂದಿ ಹಿಂಡ್ಕಾರದಾರ, ಅವ್ರ ಹೆಸರೇನ?
ಹಾ
ಇಟ್ಟೇ ಕೇಳಿದ್ದಕ್ಕ ಇದಕ್ಕೆ ಸವಿಸ್ತಾರವಾಗಿ ಕಾರಣಾಂತರವಾಗಿ ಅದಕ್ಕೆ ಕತ್ತಿ ಹೇಳಬೇಕು.
ಹೌದು ಹೇಳ್ಬೇಕಲ್ರಿಪ್ಪ. ಹೆಂಗೋ ಮಲು
ಹಬ್ಬ ಹಾಕುವಂತ ಕಾರಣ ಏನು ಬತ್ತು, ಎದರ ಸಂಬಂಧ ಮಲ್ಪುರಿ ಮಲ್ಲಮ್ಮನ ಹಬ್ಬ ಹಾಕಿದ್ರು, ಅಂತ ಸಂಕಟ ಅವ್ರಿಗೆ ಏನು ಬಂದು ಒದಗಿತ್ತು?
ಹಾಕಿದ್ರು ಹಾ
ಮಗ ಮಾರುತಿ ಬಂದ, ಯಪ್ಪ ಇಂಥವು 10 ಕೇಳು,
ಯಪ್ಪ 10 ಕೇಳು.
ಹಾಲು ಮತ ವ್ಯಾಸಂಗ ಎರಡನೇ ಭಾಗದೊಳಗ ನಿನ್ನ ಉತ್ತರ ಕುಲ್ಲ.
ಹೆಂಗೋ ವಿಜಯ್ ಮಾವ.
ಅಪ್ಪಿ ಮಾರುತಿ, ಹಾಲು ಮತ ವ್ಯಾಸಂಗ ಎರಡನೇ ಭಾಗದಾಗ ಬರೀ ಎರಡ ಪ್ಯಾರ ಕೊಟ್ಟಾರ.
ಹಾ ಹಾ ಎಡ್ಡ ಪ್ಯಾರ ಕೊಟ್ಟಾರ ಅದ್ರೊಳಗ.
ನನಗೂ ಗುರ್ತೈತಿ ಯಾವಾಗ ಹಾಲು ಮತ ವ್ಯಾಸಂಗ ಅಂದಿ
ಹಾ ಎರಡು ಪ್ಯಾರ ಬತ್ತ ತಿಳ್ಕೊಂಡು ನಾವು.
ಇನ್ನ ಮಗ ಇನ್ನ ಮುಂದೆ ಕಲಿಬೇಕಾಗೈತಿ ಅನ್ಯ.
ಹೌದು ಹೌದು.
ಕೇಳು, ಇದ್ರ ಕತ್ತಿ ಹೇಳಬೇಕಾಗಿತ್ತು ನೀನು.
ಹಾ ಹೌದು. ಇಲ್ಲ ಮುಂದೆ ಹೇಳ್ತಾರ.
ಎಲ್ಲಿ ಅಂತ ಕೇಳಿದ್ರ ಮಲಪೂರಿ ಮಲ್ಲವನ ಹೊಳೆ ದಂಡಿ ಈಚೆ ಕಡೆ ಆಗಿರ್ತಕ್ಕಂತ ಕಥಾಭಾಗ.
ಎಲ್ರಿಪ್ಪ? ಹಾ ಹಾ ಕಥಾಭಾಗ
ಹೆಂಗದ ಅಂತ ಕೇಳಿದ್ರ ಮಧ್ಯರಾತ್ರಿ ಒಳಗ ಎದ್ದ ಕುರುಗಳು ಬೆಳೆ ಮೇದ್ ಬಿಟ್ಟು,
ಹೆಂಗ್ರಿಪ್ಪ? ಹಾ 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 ಹಾ
ಬೆಳೆ ಮೇದ್ ಬಿಟ್ಟು ಚಂಚಾನ ತಿರುಗಾಡಿ ಕುರಿ ಮೇಸವ್ರ ಹೈರಾಣಾಗಿರು.
ಹಾ ಹಾ ಹೌದಲ್ರಿಪ್ಪ, ಹೌದು.
10-12 ಕೂರಿಗೆ ಭೂಮಿ ಬೆಳೆ ಎಲ್ಲ ನಾಶ ಮಾಡಿಬಿಟ್ಟು ಕುರಿ.
ಹಾ ಹಾ ಹಾ
ರಾತ್ರಿ 1 ಗಂಟೆಕ ಎದ್ದು ನೋಡ್ತಾರ, ಬೆಳೆ ಎಲ್ಲ ಸರ್ವನಾಶ ಆಗಿತ್ತು.
ಹೌದ್ರಿಪ್ಪ, ನಾಶ ಆಗಿತ್ತಲ್ರಿಪ್ಪ.
ಊರಿಗೌಡು ಕೆಟ್ಟಿದ್ದ.
ಹಾ
ಎಲ್ಲಾರು ಕೂಡಿ ವಿಚಾರ ಮಾಡಿದ್ರು. ಮುಂಜಾನೆ ಎದ್ದು ಆಗಿನ ಕಾಲದಾಗ ಕೊಂಡವಾಡಕ್ ಹಾಕ್ತಾರ ಕುರಿಗಳು.
ಹಾ ಹಾ
ಆಗಿನ ಕಾಲದಾಗ ಕುರಿಯವ್ರು ಏನಾರ ತಪ್ಪು ಮಾಡಿರಂದ್ರ ಕೊಂಡವಾಡಕ್ ಹೋದ್ ಹಾಕಿಬಿಡ್ತಾರ ಕುರಿ.
ಏನ್ ಮಾಡ್ತೀರಿಪ್ಪ? ಹಾಕ್ತಿರಲ್ರಿಪ್ಪ.
ಇನ್ನು ಹೊತ್ತೇರ್ಗುಡದ ಈ ಗೌಡ ಬಂದ ಅಂತಂದ್ರ ಗೌಡನ ಹೊಲಾನ ಮೇದಾವ, ನಮ್ಮ ಕುರಿ ಎಲ್ಲ ಕೊಂಡವಾಡಕ್ ಹೋಗ್ತಾವ, ನಮ್ಮ ಪರಿಸ್ಥಿತಿ ಕೆಟ್ಟು ರಾತಾರಾತ್ರಿ ನಾವೇನು ಗಂಟೆ ಕಟ್ಟುನು ಅಂದ್ರು.
ಹೋಗ್ತಾವ, ಹೌದು.
ಮಧ್ಯರಾತ್ರಿ 1 ಗಂಟೆಕ ಗಂಟೆ ಕಟ್ಕೊಂಡು ಕುದುರೆ ಮ್ಯಾಗ ಹೇರಿ ರಾತಾರಾತ್ರಿ ಕುರಿ ಮರಿ ಕೂಡಿ ಹೊಡೆದ್ರು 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 ಹೊಡೆದ್ರು.
ಹಾ ಏ ಹೊಡೆದಾರಲ್ರಿಪ್ಪ. ಹಾ
ಮುಂಜಾನೆ ಎದ್ದು ಕೈಮಾರು ಹೊತ್ತೇರಿತ್ತು ಮಲಪ್ರಭಾ ನದಿ.
ಹಾ ಹಾ
ಮುಂಗಾರಿ ಮಳೆ ಆಗಿ ಎರಡು ದಡಿ ಸೋಸಿ
ಹೌದು, ತುಂಬಿ ನಡೆದಿತ್ರಿಪ್ಪ.
ತುಂಬಿ ನಡೆದಿತ್ತು.
ಹೌದು.
ಇವ್ ಮಗ ಮಾರುತಿ ಹೇಳ್ದ, ಅಚ್ಚ ಕಡೆ ಕಮಲಾಪುರ ಐತಿ,
ಹಾ ಹಾ ಹಾ
ಈಚೆ ಕಡೆ ಒಂದು ಊರು ಹೇಳ್ದ ಕುಸ, ಅದು ತುಂಗಭದ್ರಾ ನದಿಗೆ ಹತ್ತೈತಿ.
ಹಾ ಹಾ ಹೌದು.
ಹೊಸಪೇಟೆ ತಾಲೂಕ, ಬಳ್ಳಾರಿ ಜಿಲ್ಲಾ ಮೊದಲಿತ್ತು, ಈಗ ವಿಜಯನಗರ ಜಿಲ್ಲಾ ಆಗೈತಿ.
ಹಾ ಹಾ
ಹಂಪಿ ಯೂನಿವರ್ಸಿಟಿ ಇದ್ದದ್ದು ಕಮಲಾಪುರ.
ಕಮಲಾಪುರ.
ಇದು ಕತ್ತಿ ಆದದ್ದು ಮಲಪ್ರಭಾ ನದಿ ದಂಡಿ ಮ್ಯಾಗ.
ಹಾ ಹಾ
ಅಲ್ಲಿ ತುಂಗಭದ್ರಾ ನದಿ ಐತಿ.
ಹೌದು.
ಅಪ್ಪ ಅಂಡ ಇದ್ರ ಮಗ ಹಂಚಿ ಕಡೆ ಹುಡ್ತಾನ.
ಕೊಡ್ತಾನಲ್ರಿಪ್ಪ.
ನನ್ನ ಹೊರಗೆ ಹಚ್ಚಬೇಕು, ಮಗ ಎಟ್ಟೆಟ್ಟು ಓದ್ಕೊಂಡಾನ ಎಟ್ಟೆಟ್ಟು ತಿಳ್ಕೊಂಡಾನ ನೋಡೋ ಸಂಬಂಧ ಕೇಳಿದ್ಯಪ್ಪ, ನನಗೆ ಸಂತೋಷ ಐತಂತಾನೆ ಹೇಳ್ತಿ.
ಹಾ
ನಾ ಒಂದ್ ಮಾತು ಕೇಳಿದ್ರೆ ಇದ್ರ ಕತ್ತಿ ಎಲ್ಲ ಸವಿಸ್ತಾರವಾಗಿ ಹೇಳ್ಬೇಕು. ನೀ ಓದ್ಕೊಂಡಂಗ ತಿಳ್ಕೊಂಡಂಗ ಕೇಳ್ಕೊಂಡು ಬಂದು ಹೇಳಿದ್ರೆ ಹಿಂಗಾಗ್ತೈತಿ.
ಹೇಳ್ಬೇಕಾಗಿತ್ತಲ್ರಿಪ್ಪ. ಹಾ ಹಾ ತಿಳ್ಕೊಂಡಂಗ ಹಂಗಾರ್ಲೆ ಮತ್ತ.
ಅವಾಗ ಮುಂಗ ಒಂದ್ ಮಾರ ಕೈಮಾರು ಹೊತ್ತೇರಿತ್ತು.
ಹಾ ಹಾ ಹಾ
ಹೊಳೆ ದಂಡಿಗೆ ಬಂದ್ರು, ಎಡ್ಡು ದಡ ಸೋಸಿ ಮುಂಗಾರಿ ಮಳೆಯಾಗಿ ಹೊಳೆ ತುಂಬಿ ಹೊಂಟಿತ್ತು.
ತುಂಬಿ ಹೊಂಟಿತ್ತಲ್ರಿಪ್ಪ.
ಮುಂಜಾನೆ ಎದ್ದ ಗೌಡನ ದಂಡ ಬೆನ್ನ ಹತ್ತು.
ಹೌದು.
ಕುರುಬರ ಗಂಟು ಕಿತ್ಕೊಂಡು ಹೋಗ್ಯಾರ, ಅವ್ರಿಗೆ ಬಿಡುದು ಬೇಡ, ಹೊಲ ಎಲ್ಲ ಹಾಳು ಮಾಡ್ಯಾರ ಅಂತೇಳಿ ಅವ್ರ ದಂಡ ಬೆನ್ನ ಹತ್ತು ಊರು ಮಂದಿ ಎಲ್ಲ.
ಹೌದು.
ಮಲಪ್ರಭಾ ನದಿ ದಂಡಿ ಮೇಲೆ ನಿಂತು ನೋಡಿದ್ರು, ಇಲ್ಲಿ ಮುಂದೆ ಹೊಡೆದ್ರ ಕುರಿಯಾಗ ನಮ್ಮ ಕುರಿ ಮರಿ ನಾವೆಲ್ಲ ಹೋಗ್ತೀವಿ.
ಹಾ ಹಾ ಹೋಗ್ತೇವಲ್ರಿಪ್ಪ.
ಇಲ್ಲೇ ನಿಂತೇವಂದ್ರೆ ಗೌಡನ ಕೈಯಾಗ ಸಿಕ್ಕ ನಮ್ಮ ಕುರಿ ಎಲ್ಲ ಕೊಂಡವಾಡಕ್ ಹೋಗ್ತಾವ.
ಹೋಗ್ತಾವ.
ಇನ್ನು ಹೆಂಗ ಮಾಡೋನು ಭಗವಂತ ತಿಳ್ಕೊಂಡು ವಿಚಾರ ಮಾಡಿಕೊಂಡು ಅವಾಗ ಏನ್ ಮಾಡಿದ್ರು ಅಂತ ಕೇಳಿದ್ರ, ಕುರಿಯಾಗಿದ್ದಂತ ಹೆಣ್ಮಕ್ಕಳ ಕಡೆಯಿಂದ
ಹಾ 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 ಹಾ
ಮಲಪೂರಿ ಮಲ್ಲವಾಗ ಹೊಳೆ ಪೂಜೆ ಮಾಡಿಸಿದ್ರು.
ಹೌದಲ್ರಿಪ್ಪ, ಹೌದು.
ಹೊಳೆ ಪೂಜೆ ಮಾಡಿ ತಾಯಿ ನಮಗ ಸಂಕಟ ಬಂದಲ್ಲ,
ಸಂಕಟ ಬಂದವ ತಾಯಿ,
ನೀ ದಾರಿ ಬಿಡ್ಲಿಲ್ಲ ಅಂದ್ರೆ ಗೌಡನ ಕೈಯಾಗ ನಮ್ಮ ಕುರಿ ಎಲ್ಲ ಹೋಗ್ತಾವ, ಕೊಂಡವಾಡ ಕಾಣ್ತಾವ.
ಹೌದು.
ನೀನೇ ಇದಕ್ಕೊಂದು ದಾರಿ ಮಾಡ್ಬೇಕು ತಾಯಿ ತಿಳ್ಕೊಂಡು ಹೊಳೆ ಪೂಜೆ ಮಾಡಿ ಭಕ್ತಿಯಿಂದ ಬೇಡ್ಕೊಂಡಾಗ ಹೊಳೆ ತುಂಡು ಹರಿದು ಬಿಡ್ತು.
ಹಾ ಹಾ.
ಹಿಂದಿನ ನೀರು ಹಿಂದ್ ಸರಿತು, ಮುಂದಿನ ನೀರು ಮುಂದ್ ಸರಿದು ಹೋಯ್ತು.
ಹೌದು.
ಹೊಳೆಯನ್ನು ತುಂಡು ಹರಿತು, ಕುದುರೆ ಮರಿ ಕುರಿ ಎಲ್ಲ ದಾಟಿಸಿ ಬಿಟ್ರು ಹೊಳೆ.
ಹೌದು.
ಅಚ್ಚ ಕಡೆ ದಂಡಿಗೆ ಹೋದ್ರು ಮತ್ತೆ ಇದ್ದ ಹೊಳೆ ಇದ್ದಂಗ ಹರಿಯಾಕತ್ತು.
ಆಯ್ತಲ್ರಿಪ್ಪ.
ಅಚ್ಚ ಕಡೆ ದಂಡಿಗೆ ಗೌಡನು ಊರವ್ರ ದಂಡೆಲ್ಲ ಬಂದ್ ನಿಂತು.
ಹಾ ಹಾ. ಹೌದು.
ಏನ್ ಗಾತ್ ಮಾಡ್ರಿ ಕುರುಬ್ರ್ಯ, ಹೊಳೆ ಜರ್ ಕಡ್ತಾ ದಾಟ್ಲಿಲ್ಲ ಅಂದ್ರೆ ನಿಮ್ಮನ್ನ ಕೊಂಡವಾಡಕ್ ಹಾಕಿ ಬುರ್ಗಾ ತೆಗಿತಿದ್ವಿ ಅಂದ್ರ ಅವ್ರು.
ಹಾ ಹಾ. ಹಾ ಹಾ. ಏನ್ ನಿಮ್ಮ ಕತ್ತನ ಬ್ಯಾರೆ ಎತ್ತರು ಏನ್
ಅವಾಗ ಮಲ್ಪುರಿ ಮಲ್ಲಮ್ಮಗ ನಮಸ್ಕಾರ ಮಾಡಿ ಇಬ್ರು ಹಿಂಡಕಾರ ಹೇಳ್ತಾರ, ಇಂಥ ಒಂದ ಮಲ್ಪುರಿ ಮಲ್ಲಮ್ಮ ನಮ್ಮನ್ನು ಉಡ್ಯಾಗ ಕಟ್ಕೊಂಡು ಜೋಪಾನ ಮಾಡ್ಯಾಳ ಅಂದ್ರ ಇನ್ನು ಮುಂದೆ ಹೆಜ್ಜೆಕ್ಕೆ ತಗೋದು ಬ್ಯಾಡ ಅಂದ ಹೊಳೆ ದಂಡಿ ಬಲಭಾಗದಾಗ ಕುರಿ ದಡ್ಡಿ ಅಲ್ಲೇ ಇಳಿಸಿ, ಗಂಟ ಅಲ್ಲೇ ಇಳಿಸಿ, ಅವತ್ತು ಹೆಣ್ಮಕ್ಕಳು ಹೊಳ್ಯಾಗ ಜಳಕ ಮಾಡಿ ತಲೆ ಮ್ಯಾಗ ನೀರ್ ಹಾಕೊಂಡು ಮಡಿಲಿಂದ ಬ್ಯಾಳಿ ಹಾಕಿ ಹೋಳಿಗೆ ಮಾಡಿ ಮಲ್ಪುರಿ ಮಲ್ಲವನ ಹಬ್ಬ ಪ್ರಾರಂಭ ಅಲ್ಲಿ ಆಯ್ತು.
ಏನ್ ಹೇಳ್ತಾರಿಪ್ಪ? ಮಾಡ್ಯಾಳಂದ್ರ ಇಳಿಸಿ ಹಾ ಹಾ. ಹಾ ಹಾ. ಹೌದು. ಅಲ್ಲೇ ಆಯ್ತು. ಹೌದು.
ಎಲ್ಲಿ ಅಂತ ಕೇಳಿದ್ರೆ ಗದಗ ಜಿಲ್ಲಾ ರೋಣ ತಾಲೂಕ ಹೊಳೆ ಆಲೂರ ದಂಡಿಗೆ.
ಹಾ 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 ಹಾ. ಹೌದು.
ಹಿಂಗ ಉತ್ತರ ಕರೆಕ್ಟ್ ಹೇಳ್ಕೊತ ಬಂದಿದೆ.
ಹಾ.
ಹಿಂಗ ಕತೆ ಹೇಳಿಪ್ಪ ಅಂತಂದ್ರ ಮಂದಿಗೆ ತಿಳಿತೈತಿ ಮೊದಲು ಮಾಡಿದವ್ರು ಯಾರ ಹಬ್ಬ.
ಹಲೋ. ಹೌದು.
ಹಿಂಗ ಹೇಳಪ್ಪ, ನೀನು ಇನ್ನೂ ಒಂದು ಸಣ್ಣ ಅಗಿದಿ, ಇದು ಅಗಿ ಮುಂದೆ ಬೆಳಿಬೇಕಾಗ್ಯದ.
ಹಾ ಹಾ. ಹಾ. ಬೆಳಿಬೇಕಾಗ್ಯದ್ರಿಪ್ಪ. ಹೆಂಗೋ ಮಾವ.
ಎಲ್ಲಾರ್ದು ಒಂದು ಪ್ರೋತ್ಸಾಹ ಇತ್ತಂದ್ರ ಆ ಅಗಿ ಬೆಳಿತದ.
ಹಾ.
ಅದಕ್ಕೆ ಏನ್ ಬೇಕಾಗ್ತದ?
ಹಾ ಹಾ.
ಒಂದು ಚರಿಗೆ ನೀರ, ಒಂದು ತುಸು ಗೊಬ್ಬರ.
ಗೊಬ್ಬರ
ದಿನನಿತ್ಯದಲ್ಲಿ ಪುಟದ ಪುಟದ ಹೇಳ್ತದ.
ಹೇಳ್ತದಲ್ರಿಪ್ಪ.
ಅದಕ್ಕ ಸಿಟ್ಟ ತಾಳಿದವ ಶಿವ, ಪೆಟ್ಟ ತಾಳಿದವ ಬಸವಣ್ಣ.
ಹಾ. ಬಸವಣ್ಣ.
ಹನುಮಂತ ಮಾಸ್ತರ್, ನೀವು ಒಂದು ಮಾತ ನನಗ ಮಾತಾಡಿದಿ.
ಹಾ ಹಾ. ಏನ್ರಿಪ್ಪ ಅದು?
ನಮ್ಮ ಕಾಕ ದೇವರು ಒಬ್ಬನೇ ದಾನ, ನಾಮ ಹಲವದವ.
ಹಾ.
ಇವತ್ತ ಅಮೋಘ ಸಿದ್ಧನ ಮಟ್ಟಮನೆ ಅನ್ನುವಂತ ಅದು ಸಂಬಂಧ ಇಲ್ದಂಗ
ಮಾತಾಡಿಬಿಟ್ಟ.
ಮಾತಾಡಿ ಬಿಟ್ಟ.
ಹೌದ್ ಹೌದ್.
ನಾ ಮಾತಾಡಿದ್ದ ನಿನಗ ಕೆಟ್ಟ ಆಗಿರಬಹುದು, ಖರೆ ದೈವದಾಗ ಯಾರಿಗೂ ಒಬ್ಬರಿಗೂ ಕೆಟ್ಟಾಗಿಲ್ಲ ಅದು.
ಹಾ ಹಾ ಹಾ. ಹೆಂಗ್ರಿಪ್ಪ?
ನಾನು ದೇವರಿಗೆ ಕೆಟ್ಟ ಮಾಡಿಲ್ಲ.
ಹಾ.
ಜೀವನದೊಳಗ ಒಂದು ಶಿವಸ್ಥಾನ ನಾವು ಬೆಳಸಾಕತ್ತೀವಪ್ಪ ಅಂತಂದ್ರ ಆ ಶಿವಸ್ಥಾನ ಮೇಲೆ ನಿಷ್ಠೆ, ಅದ್ರ ಮ್ಯಾಲ ಭಕ್ತಿ, ಅದ್ರ ಮ್ಯಾಲ ವಿಶ್ವಾಸ ಇಟ್ಕೊಂಡು ನಾವು ದಾಟಬೇಕಾಗ್ತದ.
ಅಂದ್ರ ಭಕ್ತಿ, ಹೌದು.
ಇದು ಅಚಿಕ ಇಚಿಕ ದಿಮ್ಮ ಇಡುದು, ಇದು ಯಾಕೆ ಹಿಂಗ ಆಗ್ತೈತಿ ಅಂತಂದ್ರ ಒಂದ್ಸಲ ಮಾಳಿಗ್ರಾನ ಮ್ಯಾಲಾಗ, ಒಂದ್ಸಲ ಮೋಕ್ಷದ ಮ್ಯಾಲಾಗ ಹೋಗೋದ್ರಿಂದ ಇವು ಸಂಸ್ಕಾರ ತಪ್ತಾವ ಅಂತ ನಾ ಹೇಳಾನ ಹೇಳವ.
ಆಗ್ತದೆ. ಹಾ.
ನೀ ಹೊಟ್ಟೆ ಭೇದ ಮಾಡುಲ್ದವ, ಮೋಕ್ಷದನ ಮ್ಯಾಲಿನ ಗಾಡ್ಯಾಗ ಹತ್ತಲ್ದವ.
ಹಾ.
ಕಪ್ಪೂರ್ ವಿಜಯ್ ಮಾಸ್ತರ ಗುರಪ್ಪ ನನ್ನ ಶಿಷ್ಮಗ, ಅವನ್ ಯಾಕೆ ಮ್ಯಾಲ ಕರ್ಕೊಂಡಿ, ಅವನ ಗಾಡಿನ ಯಾಕೆ ನೀ ಬಾಡಿಗೆ ತಗೊಂಡು ಬಂದಿ?
ಹೌದು. ಒಟ್ಟು ವಿಜಯ್ ಮಾವನೊಬ್ರು ಒಟ್ಟು ಹಿಡಿದು ಬಿಟ್ಟಾರ ಅವ್ರು. ನೀ ಏನ್ ಮಾಡಿದಿ ಅವ್ರಿಗೆ?
ಇಲ್ಲಿ ಹನುಮಂತ ಮಾಸ್ತರ, ನಾ ನೇರವಾಗಿ ನಿನ್ನ ಜೊತೆ ಮಾತಾಡೀನಿ, ನೀ ನನ್ನ ಜೊತೆ ಮಾತಾಡ್ಬೇಕು.
ಹಾ. ಹಾ. ಹೌದು.